You never seen this before. Now I got four songs on a billboard. You don't even know about me, no.
ನಮಸ್ತೆ ಎಲ್ರಿಗೂ. ನಾವಿವಾಗ ಎಲ್ಲಿಗೆ ಹೋಗ್ತಿರೋದು ಅಂದರೆ ನಮ್ಮ ಅತ್ತೆ ಮನೆಗೆ. ಅತ್ತೆ ಅಂದರೆ ನಂಗೆ ಸೋದರ ಅತ್ತೆ ಆಗಬೇಕು. ಮೊನ್ನೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆವಾಗ ಈ ಮನೇಲಿ ಕೆಲಸ ಮಾಡ್ತಾಯಿದ್ರು. ಇವಾಗ ಕೆಲಸ ಎಲ್ಲ ಮುಗಿದ್ಬಿಟ್ಟು ಅವ್ರದ್ದು ಹಳೆ ಮನೇಲಿರೋ ಥಿಂಗ್ಸ್ನೆಲ್ಲ ಶಿಫ್ಟ್ ಮಾಡಿದ್ದಾರೆ. ಬನ್ನಿ, ಹೇಗಿದೆ ಮನೆ, ಹೇಗೆ ಕಾಣಿಸ್ತದೆ ಇವಾಗ ಅಂತ ನೋಡ್ಕೊಬರೋಣ.
ಮೋನ
ಅರ್ಧದ ಕುಂಟು ಮಡಿತಿದೊಂದು.
ಸೋಕತ್ತಂಡಿ ಆನೆ ಎಂಚ ಇತ್ತಂಡಿ ಮಾಮೂಲಿ.
ಮಮ್ಮಿ ಪೇಂಟ್ ಹಾಕು.
ನೋಡಿ, ಚೇಂಜಸ್ ಆಗಿದೆ, ಅಂದರೆ ಅಷ್ಟು ಕೆಲಸ ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮದು ಇದು ವರ್ಕ್ ಆಗೋಕ್ಕಿಂತ ಮುಂಚೆ ಇರೋದು ವೀಡಿಯೋನ ಲಿಂಕ್ ಮಾಡಿರ್ತೀನಿ, ನೀವು ಅದನ್ನ ಮೊದಲು ನೋಡಿಬಿಟ್ಟು ಈ ವಿಡಿಯೋ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ.
ಹಟ್ಟ ಉಂಡು ಮಿತ್ತಿ ಅಡೆ ಹೋತ್ ವರ್ಕ ಫುಲ್ ಬಾಕಿಲು ಪೂರ ಪೇಂಟ್ ಅಂತಾರ, ಮೂಲ ಪೂರ ಪೇಂಟ್ ಅಂತಾನೆ ಊರನ್ನ ಎಂಚಂದಿತ್ತಾನೆ. ಮಾಮಿ ಆಯ್ತಾ ಮಮ್ಮಿ? ಜಸ್ಟ್ ಜಸ್ಟ್ ಶಾರ್ಟ್ ನೋಡಿ ನಮ್ಮ ಮಾಮಿ.
ಕೇಳಿ, ನಾನೊಂದು ಹಳೆ ಮಾತು ಹೇಳ್ತೇನೆ. ಮನೆ ಸ್ವಚ್ಛವಾಗಿರಬೇಕು ಅಂದರೆ ನಮಗೆ ಕೆಲಸ ಮಾಡೋ ಮನಸ್ಸಿರಬೇಕು, ಮನೆಯವರೆಲ್ಲ ಖುಷಿಯಾಗಿರಬೇಕು ಅಂದರೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು.
ಮೊನ್ನೆ ಬಂದಿದ್ದಲ್ಲ ಅದೇ ಮನೆಗೆ ಇವಾಗ ಬಂದಿರೋದು. ಹೇಗೆ ಡಿಫ್ರೆನ್ಸ್ ಇದೆ ನೋಡಿ, ಹೆಂಗೆ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಸಾಕಂಡ ತಾವಲು ಅದೇ ರೀ ನೋಡಿ, ನಮ್ಮದು ಹುಡುಗಿ ಏನೋ ಮಾಡ್ತಿದ್ದಾಳೆ. ಇದಾಯ್ತಮ್ಮನ ಅಣ್ಣ ಜನ ಅಣ್ಣನ ರೂಮಾ? ಮೂರಾನಿ ತೋ ಇರು ಈಡ ಮತ್ತು ತೂತ್ರ ಎತ್ತಿತ್ರ ಗೊತ್ತೇ ಅಪ್ಪ ಮಿಗ್ಲು ಏತ ಕೆಲಸ ಮಂತಿಪ್ಪೇರಿ ಮತ್ತೆ ಮೊಲ್ಲ ಅಲ್ಲಿ ಪಪ್ಪನ ಬರ್ಚಿ ಅಲ್ಲಿ ಕುಲ್ ಹೀರೆ ಗುಂದಾಪುಜಿ ಎತ್ತರ.
ಆ ಮಾಮಿ.
ಮಾಮೀರೇನು ಬಿಡ್ತು ಪೋಪುಣ ಐಡಿಯಾ ಟೇಜರ್ ಬತ್ತು ಮಾಪೆ.
ಸಿಲ್ವರ್ ಬ್ಲೌಸ್ ಕೊಲ್ತಿತ್ತೆ ಸೇಮ್ ಕಲರ್ ಸ್ಯಾರಿ ಸೇಮ್.
ಆಯ್ತು ಮೇರ್ತಾ.
ಇತ್ತೆ ಏನು ಕೀರ್ತಿ ಕಟ್ಟು I phone ಮಾಡ್ದೆ ಫೋನ್.
ಅಲ್ಲಿ ಅತ್ತೆ ಅಡುಗೆಗೆ ರೆಡಿ ಮಾಡಿಕೊಂಡ್ರು, ಅಮ್ಮನೂ ಅಲ್ಲೇ ಇದ್ದರು. ಕಸಿನ್ಸ್ ಮಾತ್ರ ನಮ್ಮೂರಲ್ಲಿ ಹೊಸ ಹೋಟೆಲ್ ಓಪನ್ ಆಗಿತ್ತು, ಅಲ್ಲಿ ಚಿಕನ್ ಕಬಾಬ್, ಇದು ಬಜ್ಜಿ ಎಲ್ಲ ಬ್ಯಾಟಿಂಗ್ ಮಾಡಿಕೊಂಡು ರಿಟರ್ನ್ ಅತ್ತೆ ಮನೆಗೆ ಹೋದ್ವಿ. ನಾವು ಹೋಗೋ ಅಷ್ಟರಲ್ಲಿ ಅಲ್ಲಿ ವೆಜ್ ಮೀಲ್ ರೆಡಿಯಾಗಿತ್ತು. ಅತ್ತೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇದೆಲ್ಲ ಆದಮೇಲೆ ನಮ್ಮದು ಒರಿಜಿನಲ್ ಸ್ಟೈಲ್ ಇದೆ, ಮುಂದೆ ವೀಡಿಯೋ ನೋಡಿ.
Meanwhile.
ಕೊನೆಗೆ ಈ ಡ್ಯಾನ್ಸ್ ಟಚ್ ಇಲ್ಲ ಅಂದರೆ ಅದು ಕಂಪ್ಲೀಟ್ ಅನಿಸೋದೇ ಇಲ್ಲ. ಹೆಂಗಿದ್ರು ಕಸಿನ್ಸ್ ಸೇರಿದ್ವಿ ಅಂದರೆ ಇಲ್ಲೇನು ಎಲ್ಲರೂ ಸೇರಿಲ್ಲ, ಸೇರಿರೋದೇ ಕಾಲು ಜನ ಅಷ್ಟೇ, ಇನ್ನೂ ತುಂಬ ಜನ ಇದ್ದಾರೆ. ಸೊ ಹೆಂಗೂ ಸೇರಿದ್ದೀವಿ ಅಂತ ನಾವು ರೀಲ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾವತ್ತಾದರೂ ವರ್ಕೌಟ್ ಆಗುತ್ತಾ ಹೇಳಿ, ಫ್ರೆಂಡ್ಸು ಕಸಿನ್ಸ್ ಎಲ್ಲ ರೀಲ್ ಮಾಡೋಣ ಅಂದರೆ ಅದು ಕೊನೆಗೆ ಆಗೋದು ಮರಳು ಡ್ಯಾನ್ಸೇ. ಸೊ ಇಲ್ಲಿ ಮ್ಯೂಸಿಕ್ ಇಲ್ಲ, ನಾವು ಟೈಗರ್ ಡ್ಯಾನ್ಸ್ ಟ್ರೈ ಮಾಡ್ತಿದ್ವಿ, ಕಾಪಿರೈಟ್ ಬರುತ್ತೆ ಅಂತ ಮ್ಯೂಸಿಕ್ಕನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ನಾನು. ಅದಕ್ಕೆ ನಾನು ಒಮ್ಮೊಮ್ಮೆ ವೀಡಿಯೋದಲ್ಲಿ ನಾನೇ ಸಾಂಗ್ ಹೇಳ್ತೀನಿ, ವಾಯ್ಸ್ ಚೆನ್ನಾಗಿಲ್ಲ ಅಂದ್ರೂ, ಅಂದರೆ ಹಾಡ್ಲಿಕ್ಕೆ ಚೆನ್ನಾಗಿ ಬರಲಿಲ್ಲ ಅಂದ್ರೂ ನಾನು ಸಾಂಗ್ ಹೇಳ್ತೀನಿ. ಅದೇ ಕಾಪಿರೈಟ್ ಬರುತ್ತೆ ಬೇರೆ ಮ್ಯೂಸಿಕ್ ಹಾಕೋದು ಅಂತ ನಾನೇ ಏನೋ ಟ್ರೈ ಮಾಡ್ತಾಯಿರ್ತೀನಿ. ಮತ್ತು ಇನ್ನೊಂದು ಎಂತ ಅಂದರೆ, ಇದು ನಾನು ವೀಡಿಯೋಸ್ ಮಾಡಲಿಕ್ಕೆ ಹೀಗೆ ಶುರು ಮಾಡಿದ್ದು ಏನಕ್ಕೆ ಅಂದರೆ, ಒಂದು ಸ್ಟ್ರಾಂಗ್ ರೀಸನ್, ಇನ್ನು ಕೆಲವು ವರ್ಷ ಆದಮೇಲೆ ನಮಗೆ ನಮ್ಮ ವಯಸ್ಸು ಜಾಸ್ತಿ ಆಗಿರುತ್ತೆ, ಆದರೆ ಈ ವೀಡಿಯೋಸಲ್ಲಿ ನಮ್ಮ ಏಜ್ ಕಾಣೋದೇ ಇಲ್ಲ, ಹೆಂಗಾಗಿರ್ತೀವಿ. ಸೊ ಈ ವೀಡಿಯೋಸ್, ಈ ಫನ್, ಕಸಿನ್ಸ್ ಜೊತೆ ಇದ್ದಿದ್ದು ಎಲ್ಲ ಮೆಮೊರೀಸ್ಗಳು, ಟ್ರಾವೆಲ್ ಮಾಡಿದ್ದು ಎಲ್ಲ ಆ ಟೈಮಲ್ಲಿ ನೋಡ್ಬೋದು. ಆದರೆ ನಮ್ಮ ಮಕ್ಕಳಿಗೂ ಕೂಡ ತೋರಿಸ್ಬೋದು. ತುಂಬ ದೂರದ ಆಲೋಚನೆ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿದೆ, ಪರವಾಗಿಲ್ಲ. ಇವಾಗ ಪ್ರೆಸೆಂಟಲ್ಲಿ ನಾವು ಎಂಜಾಯ್ ಮಾಡುವ, ಇದೇ ಲೈಫು. ಪಾಸ್ಟನ್ನು ನೆನೆಸ್ಕೋಬಾರ್ದು, ಫ್ಯೂಚರ್ನ ನೆನೆಸ್ಕೋಬಾರ್ದು, ಪ್ರೆಸೆಂಟಲ್ಲಿ ನಾವು ಎಂಜಾಯ್ ಮಾಡ್ತಾ ಇರಬೇಕು. ಆದರೂ ಕೆಲವೊಮ್ಮೆ ನಾವು ಹೇಳೋದು ಈಸಿ, ಕೆಲವೊಮ್ಮೆ ಆಗ್ಬಿಡುತ್ತೆ, ಬಟ್ ಸ್ಟಿಲ್ ಎಂಜಾಯ್ the ಕ್ಷಣ. ಇದು ವಾಲಗ ಬೀಟಿಗೆ ನಾವು ಡ್ಯಾನ್ಸ್ ಮಾಡ್ತಿರೋದು. ನಮ್ಮ ಮಾವನ ನೋಡಿ ಎಷ್ಟು ಜಾಲಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಇನ್ನೂ ಟೆನ್ ಇಯರ್ಸ್ ಆದಮೇಲೆ ಈ ವಿಡಿಯೋ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಲ್ಲಿವರೆಗೆ ಯೂಟ್ಯೂಬ್ ಆ್ಯಪ್ ಇರಲಿ ಅಂತ ಪ್ರೇಯರ್ ಮಾಡ್ಕೋಬೇಕು ಇವಾಗ. ನಾವು ನಿಜವಾಗಿ ಪ್ಲ್ಯಾನ್ ಮಾಡಿದ್ದು ಡ್ಯಾನ್ಸ್ ಮಾಡಬೇಕು ಅಂತ, ಡ್ಯಾನ್ಸ್ ಆ್ಯಂಥಮ್ಗೆ. ಪಡಿಬೇಕು ಲೇಡೀಸ್ ಮೆಚ್ಚುಗೆ, ಪ್ರಭುದೇವ ಜಾಕ್ಸನ್ ಹೆಚ್ಚಿಗೆ, ಕುಣಿಯೋಕೆ ನಾವು ತಯಾರು, ನಮ್ಮದೇ ಡ್ಯಾನ್ಸ್ ಫ್ಲೋರು. ಅರೇ ಇರಿ, ನನ್ನ ಸಾಂಗ್ ಕೇಳಿಬಿಟ್ಟು ವೀಡಿಯೋ ಪಾಸ್ ಮಾಡಿಬಿಟ್ಟು ಹೋಗ್ಬಿಡಿ. ಫುಲ್ ವೀಡಿಯೋ ನೋಡಿ, ಮತ್ತು ನೆಕ್ಸ್ಟ್ ವೀಡಿಯೋಸ್ ಬೇಕಾದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಎಂಜಾಯ್ ಮಾಡ್ತಾಯಿರಿ ಅಷ್ಟೇ. ಬಾಯ್.